ಆ ದಿನ ದಶಮಿ, ಬೆಳಗಾದರೆ ಏಕಾದಶಿ, ಅದು ಪ್ರಥಮ ಏಕಾದಶಿ. ಶೈಲ ನೋಡಬೇಕೆಂದು ಎಷ್ಟೋ ದಿನಗಳಿಂದ ಅಂದುಕೊಳ್ಳುತ್ತಿದ್ದಾರೆ ಶಿವರಾವು ಅವರು. ಪ್ರಥಮ ಏಕಾದಶಿಯಂದು ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಮಾಡಿದರೆ ಶತಕೋಟಿ ಲಿಂಗಗಳ ದರ್ಶನ ಮಾಡಿದಷ್ಟು ಪುಣ್ಯ ಲಭಿಸುತ್ತದೆ ಎಂದು ಹೇಳಿದ್ದ ಅವರ ಕೊಲಿಗು ಧರ್ಮರಾವು. ಶಿವರಾವು ಅವರು ಯಾವುದೇ ದೇವಸ್ಥಾನವನ್ನು ಜಾತ್ರೆಯ ಸಮಯದಲ್ಲಿ ನೋಡಲು ಇಷ್ಟಪಡುವವರಲ್ಲ. ಆ ದಿನಗಳಲ್ಲಿ ದೇವರನ್ನು ಪ್ರಶಾಂತವಾದ ಮನಸ್ಸಿನಿಂದ ದರ್ಶಿಸಲು ಸಾಧ್ಯವಾಗುವುದಿಲ್ಲ ಎಂಬುದು ಅವರ ನಂಬಿಕೆ. ಮೇಲಾಗಿ ಈ ಪುಣ್ಯ ದಿನಗಳಲ್ಲಿ ದೇವರ ದರ್ಶನದಿಂದ ಪುಣ್ಯಕ್ಕಿಂತ ಪಾಪಗಳನ್ನು ಮೇಲೆ ಹಾಕಿಕೊಳ್ಳುವುದೇ ಹೆಚ್ಚು. ಏನಾದರೂ ವಸ್ತುಗಳನ್ನು ಕಳೆದುಕೊಳ್ಳುವುದು, ಪಿಕ್ ಪಾಕೆಟ್ ಆಗುವುದು, ಚಪ್ಪಲಿ ಇನ್ಯಾರ ಕಾಲುಗಳನ್ನು ಸೇರುವುದು, ಇವೆಲ್ಲ ನಾನಾ ರೀತಿಯ ಅವಸ್ಥೆಗಳು ಬೇರೆ. ಆದ್ರಿಂದಲೇ ಶಿವರಾವು ಶ್ರೀರಾಮನವಮಿಗೆ ಭದ್ರಾಚಲಂ, ಶಿವರಾತ್ರಿಗೆ ಶ್ರೀಶೈಲ ಅಥವಾ ಬೇಸಿಗೆಯಲ್ಲಿ ತಿರುಪತಿಗೆ ಹೋಗುವವರೇ ಅಲ್ಲ. ಆದರೂ ಬೇರೆ ಬೇರೆ ಸಮಯಗಳಲ್ಲಿ ಭದ್ರಾಚಲದ ಶ್ರೀರಾಮನನ್ನು, ತಿರುಪತಿ ವೆಂಕಟೇಶ್ವರನನ್ನು ದರ್ಶಿಸಿಯಾಗಿದೆ. ಆದರೆ ಇದುವರೆಗೂ ಶ್ರೀಶೈಲಕ್ಕೆ ಮಾತ್ರ ಹೋಗಲಾಗಿರಲಿಲ್ಲ. ಪ್ರಥಮ ಏಕಾದಶಿಗೆ ಶ್ರೀಶೈಲಕ್ಕೆ ಹೋಗಲು ಸುತಾರಾಮ್ ಇಷ್ಟ ಇರಲಿಲ್ಲ ಅವರಿಗೆ. ಆ ಜನಸಂದಣಿಯಲ್ಲಿ ಏನೇನು ಪಾಡು ಪಡಬೇಕಾಗುತ್ತದೋ ಎಂದು ಹೆದರಿದ್ದರು. ಆದರೆ ಪ್ರಥಮ ಏಕಾದಶಿಗೆ ಅಷ್ಟೇನೂ ಜನಸಂದಣಿ ಇರುವುದಿಲ್ಲ. ಹೆಚ್ಚೆಂದರೆ ನಮ್ಮೂರಿನಲ್ಲಿ ನಡೆಯುವ ಬ್ರಹ್ಮರಥೋತ್ಸವಕ್ಕೆ ಸೇರುವ ಜನರಲ್ಲಿ ಅರ್ಧದಷ್ಟಿರಬಹುದಷ್ಟೇ ಎಂದು ಹೇಳಿದ್ದ ಧರ್ಮರಾವು. ಹೇಗೂ ಶತಕೋಟಿ ಲಿಂಗಗಳನ್ನು ನೋಡಿದ ಪುಣ್ಯ, ಅಲ್ಲದೆ 2 ದಿನ ರಜೆ ಹಾಕಿದರೆ 4 ದಿನ ಸಿಗುವ ಸುಸಂದರ್ಭ. ಆದ್ದರಿಂದಲೇ ಹೊರಟೇ ಬಿಡುವುದೆಂಬ ತೀರ್ಮಾನ ತೆಗೆದುಕೊಂಡಿದ್ದರು ಶಿವರಾವು. 2 ದಿನದಿಂದ ಅವರ ಓಡಾಟ ಹೇಳತೀರದು. ಅಂತೆಯೇ ಹೆಂಡತಿ ಮೀನಾಕ್ಷಿಯನ್ನು ಆತುರಗೊಳಿಸುತ್ತಿದ್ದರು. ಪ್ರಯಾಣಕ್ಕೆ ಬೇಕಾದ ಬಟ್ಟೆ ಬರೆಗಳನ್ನೆಲ್ಲ ಒಂದು ದೊಡ್ಡ ಸೂಟ್ಕೇಸ್ಗೆ ತುಂಬಿದರು. ಹೊರಡುವ ದಿನ ದಾರಿಯಲ್ಲಿ ತಿನ್ನುವುದಕ್ಕೆಂದು ಪುಳಿಯೋಗರೆ ಮಾಡಿದರು ಮೀನಾಕ್ಷಿ. ಊರಲ್ಲಿ ಈ ಮಧ್ಯೆ ಕಳ್ಳತನಗಳು ಹೆಚ್ಚಾದ್ರಿಂದ ಮುಖ್ಯ ಸಾಮಾನುಗಳನ್ನೆಲ್ಲ ಮುಂದಿನ ರೂಮಿನಲ್ಲಿ ಹಾಕಿ 2 ಬಲವಾದ ಬೀಗಗಳನ್ನು ಜಡಿದು ಅವು ಸರಿಯಾಗಿ ಬಿದ್ದಿದ್ವೋ ಇಲ್ಲವೋ ಎಂದು ಎರಡೆರಡು ಸಲ ಇಬ್ಬರು ಎಳೆದು ನೋಡಿ ಮನೆಗೂ ಬೀಗ ಹಾಕಿ ತೃಪ್ತಿಯಿಂದ ಬಸ್ ಸ್ಟ್ಯಾಂಡ್ ಕಡೆ ಹೊರಟರು. ಬಸ್ ಬರಬೇಕಾದ ಸಮಯಕ್ಕಿಂತ 3/4 ಗಂಟೆ ತಡವಾಗಿ ಬಂದಿತು. ಶಿವರಾವ್ ಮೀನಾಕ್ಷಿ ಇಬ್ಬರು ಬಸ್ ಹತ್ತಿದ್ರು. ಶ್ರೀಶೈಲಕ್ಕೆ ನೇರವಾಗಿ ಟಿಕೆಟ್ ಕೊಂಡಿದ್ದವರು 5-6 ಜನ ಮಾತ್ರ. ಬೇರೆಯವರೆಲ್ಲ ಡೋರಾಲ, ಎರಗುಂಡೆ, ಪಾಲೆಂ, ಮಾಚೇರ ಮುಂತಾದ ಕಡೆಗೆ ಟಿಕೆಟ್ ಕೊಂಡಿದ್ದವರೇ. ಶಿವರಾಜ್ ವಾಚ್ ನೋಡಿಕೊಂಡರು. 2 ಗಂಟೆಯಾಗಿದೆ. ಅದಾಗಲೇ ತಡವಾದ್ದರಿಂದ ಬಸ್ಸು ಹೊರಟಿತು.
ಶ್ರೀಶೈಲ ಎಷ್ಟು ಹೊತ್ತಿಗೆ ತಲುಪ್ತೀವಿ ಎಂದು ಕೇಳಿದ ಎದುರು ಸೀಟ್ನಲ್ಲಿ ಕುಳಿತಿದ್ದ ಕಂಡಕ್ಟರ್ನನ್ನು. 9 ಗಂಟೆಗೆಲ್ಲ ಹೋಗ್ಬಿಡ್ತೀವಿ ಎಂದು ಕಂಡಕ್ಟರ್ ಹೇಳಿದಾಗ ಶಿವರಾವ್ ಮತ್ತೇನೂ ಮಾತನಾಡಲಿಲ್ಲ. ಅದು ಪ್ಯಾಸೆಂಜರ್ ಬಸ್ ಆದಿದ್ರಿಂದ 10-15 ನಿಮಿಷಗಳಿಗೊಮ್ಮೆ ಅಲ್ಲಲ್ಲಿ ನಿಲ್ಲುತ್ತಲೇ ಹೋಗ್ತಾ ಇತ್ತು. ಬಸ್ ನಿಂತಾಗಲೆಲ್ಲ ಡ್ರೈವರ್ನ ಕತ್ತು ಹಿಸುಕಬೇಕು ಎನ್ನುವಷ್ಟು ಕೋಪ ಬರ್ತಿತ್ತು. ಹೀಗಾದರೆ ತಾವು ಶ್ರೀಶೈಲ ಸೇರಿದ ಹಾಗೇ ಇದೆ, ಯಾವುದಾದ್ರೂ ಎಕ್ಸ್ಪ್ರೆಸ್ ಬಸ್ಸು ಹತ್ತಿದ್ರೆ ಚೆನ್ನಾಗಿರ್ತಿತ್ತು ಎಂದು ಅಂದುಕೊಂಡಿದ್ದು ಅದು ಎಷ್ಟನೇ ಸಲವೋ. ಗಂಟೆ 3 ದಾಟಿದ ಮೇಲೆ ಬಸ್ಸು ಮಾಚೆರ್ಲ ಸೇರಿತ್ತು. ಡ್ರೈವರ್ಗೆ ಅದೇನೋ ಅನುಮಾನ ಬಂದು ಕೆಳಕ್ಕಿಳಿದು ನೋಡಿದ. ಹಿಂದಿನ ಒಂದು ಚಕ್ರದಲ್ಲಿ ಗಾಳಿ ಕಡಿಮೆಯಾಗಿದೆ. ಅದೂ ಅಲ್ಲದೆ ಬ್ರೇಕ್ ಬೇರೆ ಸರಿಯಾಗಿ ಹಿಡಿತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಓಡಿಸುವುದು ಕ್ಷೇಮಕರವಲ್ಲವೆಂದು ಡ್ರೈವರ್ ಹೇಗೋ ಬಸ್ಸನ್ನು ಬಸ್ ನಿಲ್ದಾಣದ ತನಕ ತೆಗೆದುಕೊಂಡು ಹೋದ. ಮಾಚೇರದಲ್ಲಿ ಇಳಿಯಬೇಕಾದವರೆಲ್ಲ ಇಳಿದು ಹೋಗ್ತಾ ಇದ್ದಾರೆ. ನೇರ ಟಿಕೆಟ್ನವರು ಮಾತ್ರ ಬಸ್ನಲ್ಲಿ ಉಳಿದರು. ಮುಂದೆ ಹೋಗಬೇಕಾದವರು ಕೆಳಕ್ಕೆ ಇಳಿದುಕೊಳ್ಳಿ, ಟೈರ್ ಬದಲಾಯಿಸಬೇಕು ಎಂದ ಡ್ರೈವರ್ ಉಳಿದಿದ್ದ ಪ್ರಯಾಣಿಕರನ್ನು ಉದ್ದೇಶಿಸಿ. ಆ ಮಾತನ್ನು ಕೇಳ್ತಾ ಇದ್ದಂತೆ ಮೀನಾಕ್ಷಿ ಮತ್ತು ಶಿವರಾವ್ ತಮ್ಮ ಸೂಟ್ಕೇಸ್ನೊಂದಿಗೆ ಕೆಳಗೆ ಇಳಿದರು. ಅವರೆಲ್ಲರನ್ನೂ ಪೀಡಿಸುತ್ತಿದ್ದ ಅಂಶ ಒಂದೇ ಆದ್ರಿಂದ ಎಲ್ಲರೂ ಒಂದೇ ಕಡೆ ನಿಂತಿದ್ದರು. ಕುಳಿತುಕೊಳ್ಳುವುದಕ್ಕೆ ಜಾಗ ಸಿಗ್ತದೇನೋ ಎಂದು ಸುತ್ತಲೂ ನೋಡಿ ನಿರಾಶರಾಗಿ ಗತ್ಯಂತರವಿಲ್ಲದೆ ನಿಂತುಕೊಂಡೇ ಇದ್ದರು ಶಿವರಾವ್ ಮತ್ತು ಮೀನಾಕ್ಷಿ. ಬಸ್ ರಿಪೇರಿ ಎಲ್ಲಿಯವರೆಗೆ ಬಂದಿದೆಯೋ ನೋಡೋಣವೆಂದು ಹೆಂಡತಿಗೆ ಲಗೇಜ್ ಸರಿಯಾಗಿ ನೋಡಿಕೊಂಡಿರಲು ಹೇಳಿ ಗ್ಯಾರೇಜ್ ಹತ್ತಿರಕ್ಕೆ ಹೋದೆ. ಬಸ್ನಿಂದ ಇಳಿದು ಅದಾಗಲೇ ಅರ್ಧ ಗಂಟೆಯಾಗಿದೆ. ಗೇಟಿನ ಹತ್ತಿರ ನಿಂತಿದ್ದ ಗೊಂಡ ವ್ಯಕ್ತಿಯೊಬ್ಬ ಶಿವರಾವ್ರನ್ನು ನೋಡುತ್ತಲೇ ಇನ್ನೂ 1 ಗಂಟೆಯಾಗುತ್ತದೆಯಂತೆ ಎಂದ. ಅದನ್ನು ಕೇಳ್ತಾ ಇದ್ದಂತೆ ಶಿವರಾವ್ಗೆ ಕೋಪ ಎನ್ನುವುದು ಅಂಗಾಲಿನಿಂದ ನೆತ್ತಿಯವರೆಗೆ ಹತ್ತಿ ಉರಿಯತೊಡಗಿತ್ತು. ಆದ್ರೇನು ಮಾಡುವುದು? ಹಾಗೆ ಮತ್ತೂ 1 ಗಂಟೆ ಕಳೆದಾಯಿತು. ಈಗಲೇ ಬರ್ತೀನಿ ಎಂದು ಹೇಳಿ ಮತ್ತೊಮ್ಮೆ ಗ್ಯಾರೇಜ್ ಕಡೆ ನಡೆದರು ಶಿವರಾವ್. ಇನ್ನೆಷ್ಟು ಹೊತ್ತಾಗುತ್ತದಂತೆ ಎಂದು ಕೇಳಿದರು ಅಲ್ಲಿದ್ದ ಸಹ ಪ್ರಯಾಣಿಕನೊಬ್ಬನನ್ನು, ಎಷ್ಟೋ ದಿನಗಳ ಪರಿಚಯ ಇರುವಂತೆ. ಬ್ರೇಕ್ ಸರಿ ಮಾಡ್ತಾ ಇದ್ದಾರೆ ಸರ್ ಎಂದ ಅವನು ಅತ್ಯಂತ ಸಾವಧಾನವಾಗಿ. ಇವೆಲ್ಲ ಬಸ್ ಹೊರಗೆ ತರುವುದಕ್ಕೆ ಮೊದಲೇ ನೋಡ್ಕೋಬಾರ್ದ, ಕಳ್ಳ ಮಕ್ಕಳು ಎಂದು ಬೈದುಕೊಂಡರು ತನ್ನಲ್ಲೇ ಬೇರೆಯವರಿಗೆ ಕೇಳಿಸದಂತೆ. ಗಂಡನ ಮುಖ ನೋಡ್ತಾ ಇದ್ದಂತೆ ಮೀನಾಕ್ಷಿಗೆ ಪರಿಸ್ಥಿತಿಯ ಅರಿವಾಗಿತ್ತಾದ್ರಿಂದ ಅವರು ಮತ್ತೇನು ಪ್ರಶ್ನಿಸಲಿಲ್ಲ. ಗಂಟೆ 5 ಆಗ್ತಾ ಇದೆ. ಈ ಮಧ್ಯೆ ತಾನು ನಿಂತಿದ್ದ ಜಾಗಕ್ಕೂ ಗ್ಯಾರೇಜ್ ಹತ್ತಿರಕ್ಕೂ ಸುಮಾರು ಅರ್ಧ ಡಜನ್ ಸಲ ತಿರುಗಾಡಿದ್ದರು. ಮತ್ತೊಮ್ಮೆ ಹೋದಾಗ ಗ್ಯಾರೇಜ್ನಲ್ಲಿದ್ದ ಬಸ್ಸಿನ ಮುಂಭಾಗ ಮಾತ್ರ ಕಾಣಿಸ್ತಾ ಇದೆ. ಹಿಂದೆ ಏನು ನಡೀತಾ ಇದೆ ಎಂಬುದು ತಿಳಿತಾ ಇಲ್ಲ. ಈ ಮುಂಚೆ ಬಂದಾಗ ಕ್ಲೀನರ್ ಟೈರನ್ನು ಉರುಳಿಸಿಕೊಂಡು ಹೋಗ್ತಾ ಇದ್ದ. ಈಗ ಕ್ಯಾಬಿನ್ನಲ್ಲಿ ಇಬ್ಬರು ಮೆಕ್ಯಾನಿಕ್ಗಳು ಏನೋ ರಿಪೇರಿ ಮಾಡ್ತಾ ಇದ್ದಾರೆ. ಅವರು ಬಸ್ ನೋಡ್ತಾ ಇದ್ದಂತೆ ಮತ್ತೆ ಅರ್ಧ ಗಂಟೆ ಕಳೆದು ಹೋಗಿತ್ತು. ಅಷ್ಟರಲ್ಲಿ ಬಸ್ಸು ಸ್ಟಾರ್ಟ್ ಆದ ಶಬ್ದ ಕೇಳಿ ಶಿವರಾವ್ ಗಬಗಬನೆ ಹೆಂಡತಿ ಇದ್ದ ಜಾಗಕ್ಕೆ ಬಂದು, ಬೇಗ ಬಾ, ಬಸ್ ರಿಪೇರಿಯಾಗಿ ಬರ್ತಾ ಇದೆ ಎಂದರು ಸಂಭ್ರಮದಿಂದ.
ಅದಾಗಲೇ ಬಸ್ಸು ನಿಲ್ದಾಣದಲ್ಲಿ ನಿಂತಾಗಿತ್ತು. 4 ದಿನಗಳಿಂದ ಬಿಟ್ಟು ಬಿಟ್ಟು ಮಳೆ ಬರ್ತಾ ಇರುವುದರಿಂದ ಬಸ್ ಸ್ಟ್ಯಾಂಡ್ ಎಲ್ಲ ಜಲಮಯವಾಗಿದೆ. ಆ ದಿನ ಮಳೆ ಇಲ್ಲದಿದ್ದರೂ ಅಲ್ಲಲ್ಲಿ ಸ್ವಲ್ಪ ನೆಲ ಒಣಗಿದೆಯಾದರೂ ಗುಣಿಗಳಲ್ಲಿ ನಿಂತ ನೀರು ಬಸ್ಸುಗಳು ಬಂದಾಗ ಹೋದಾಗ ಪ್ರಯಾಣಿಕರ ಮೇಲೆ ಸಿಂಚನ ಮಾಡ್ತಾ ಇದೆ. ಬಸ್ಸುಗಳನ್ನು ಹತ್ತುವ ತವಕದಲ್ಲಿ ಅದೆಲ್ಲ ಗಮನಿಸದೆಯೇ ಪ್ರಯಾಣಿಕರು ಹತ್ತುತ್ತಿದ್ದಾರೆ, ಇಳಿತಾ ಇದ್ದಾರೆ. ಶಿವರಾವ್ ಕೆಸರ ನೀರನ್ನು ತುಳಿಯದೆ ನಿಧಾನವಾಗಿ ಬಸ್ಸಿನ ಹತ್ರ ಬರುವ ಹೊತ್ತಿಗೆ ಅದಾಗಲೇ ಬಸ್ಸು ಜನರಿಂದ ತುಂಬಿ ತುಳುಕಾಡ್ತಾ ಇದೆ. ಹೆಜ್ಜೆ ಇಡುವುದಕ್ಕೆ ಸಹ ಬಸ್ನಲ್ಲಿ ಸ್ಥಳ ಇಲ್ಲ. ಏನು ಮಾಡುವುದಕ್ಕೂ ತಿಳಿಯದೆ ಸೂಟ್ ಕೇಸನ್ನು ಹೆಂಡತಿಯ ಕೈಗೆ ಕೊಟ್ಟು ಜನಗಳ ಮಧ್ಯೆ ನುಗ್ಗಿದರು. ಎಷ್ಟೋ ಪ್ರಯತ್ನದ ನಂತರ ಒಳಗೆ ಹೋಗಲು ಸ್ವಲ್ಪ ಜಾಗ ಸಿಕ್ಕಿತು. ಪದ್ಮವ್ಯೂಹವನ್ನು ಭೇದಿಸಿದಷ್ಟು ಸಂತೋಷದಿಂದ ಬಸ್ಸಿನೊಳಗೆ ನುಗ್ಗಿದರು. ಕಂಡಕ್ಟರ್ ಹಿಂದಿನ ಸೀಟೆ ತಮ್ಮದಾದ್ರಿಂದ ಆ ಸೀಟಿನ ಹತ್ತಿರಕ್ಕೆ ಬಂದರು. ಆದರೆ ಅದಾಗಲೇ ಆ ಸೀಟಿನಲ್ಲಿ ಇಬ್ಬರು ದಾಂಡಿಗರು ಕುಳಿತಾಗಿದೆ. ಅವರು ಶಿವರಾವ್ ಕಣ್ಣುಗಳಿಗೆ ರೌಡಿಗಳ ತರಹ, ಕೇಡಿಗಳ ತರಹ ಕಾಣಿಸ್ತಾ ಇದ್ರು. ನಾವು ಸಾಗರದಿಂದ ಬರ್ತಾ ಇದ್ದೇವೆ, ನೀವು ಈ ಸೀಟ್ನಿಂದ ಏಳಬೇಕು ಎಂದರು ಸ್ವಲ್ಪ ಗಟ್ಟಿಯಾಗಿಯೇ. ಬಂದರೆ ಏನೀಗ ಎಂದ ಕಿಟಕಿಯ ಕಡೆ ಕುಳಿತಿದ್ದ ದಡುತಿ ಆಸಾಮಿ. ಏಳು ಎಂದು ಹೇಳುವುದು ನಿಮಗೆ ಕೇಳಿಸ್ಲಿಲ್ವೇ ಎಂದರು ಶಿವರಾಮ್ ಕೋಪದಿಂದ. ನೀವು ಸಾಗರದಿಂದ ಬರ್ತಾ ಇದ್ರೆ ನಿಮ್ಮ ಟಿಕೆಟ್ ಎಲ್ಲಿ ಎಂದ ಇನ್ನೊಬ್ಬ ಆಸಾಮಿ, ತಾನೇ ಟಿಕೆಟ್ ಕಲೆಕ್ಟರ್ ಎಂಬಂತೆ. ಪರವಾಗಿಲ್ಲ, ಕಾಂಪ್ರಮೈಸ್ಗೆ ಬರ್ತಾ ಇದ್ದಾರೆ ಎಂದುಕೊಂಡು ಅಷ್ಟೇ ತಾನೇ, ಇಲ್ಲಿದೆ ನೋಡಿ ಎಂದು ಜೇಬಿಗೆ ಕೈ ಹಾಕಿದರು. ಆದರೆ ಅಲ್ಲೇನಿದೆ, ಏನೋ ಭಯದಿಂದ ಜೇಬನ್ನೆಲ್ಲ ಹುಡುಕಾಡಿದರು. ಒಮ್ಮೆಗೆ ಹೃದಯ ನಿಂತ ಅನುಭವವಾಯಿತು ಶಿವರಾವ್ಗೆ. ಟಿಕೆಟ್ಸ್ ಹೋಗಿರುವುದೇ ಅಲ್ಲದೆ ಜೇಬ್ನಲ್ಲಿಟ್ಟಿದ್ದ ಹಣವೆಲ್ಲ ನಾಪತ್ತೆ. ಅಲ್ಲಿದ್ದ ಒಂದು 50 ಪೈಸೆ ಮತ್ತು ಒಂದು 5 ಪೈಸೆ ನಾಣ್ಯಗಳು ಮಾತ್ರ ಅವರನ್ನು ಅಣಕಿಸುತ್ತಿದ್ದವು. 500 ರೂಪಾಯಿ ಹೋಯ್ತಲ್ಲ ಎಂದು ತಂತಾನೆ ಗೊಣಗಿಕೊಂಡರು. ಪ್ಲಾಟ್ಫಾರ್ಮ್ ಮೇಲೆ ಮೀನಾಕ್ಷಿ ಗಂಡನಿಗಾಗಿ ಕಾಯ್ತಾ ಇದ್ರು. ಒಂದು ಕೈಲಿ ಸೂಟ್ ಕೇಸು, ಮತ್ತೊಂದು ಕೈಲಿ ಬುಟ್ಟಿ. ಅವರಿಗೆ ಅದಾಗಲೇ ಕೈಗಳು ನೋಯಲು ಆರಂಭವಾಗಿತ್ತು. ಮತ್ತೆ ಜನಜಂಗುಳಿಯ ಮಧ್ಯೆ ನಡೆದು ಬಾಗಿಲಿನ ಹತ್ರ ಬಂದು ಹೆಂಡತಿಯತ್ತ ಒಂದು ಅಮಾಯಕ ನೋಟ ಹರಿಸಿದರು. ಗಂಡನ ಹುಚ್ಚು ನೋಟ ಅರ್ಥ ಆಗಲಿಲ್ಲ ಮೀನಾಕ್ಷಿಗೆ. ಗಂಡನ ಮಾತು ಕೇಳಿ ಸೂಟ್ಕೇಸನ್ನು ಬುಟ್ಟಿಯನ್ನು ಕೆಳಗಿಟ್ಟು ಅವರ ಕಡೆಗೆ ನೋಡುತ್ತಾ ನಿಂತು ಬಿಟ್ಟಿದ್ದರು, ಮುಂದೇನು ಎಂದು ಪ್ರಶ್ನಿಸುವಂತೆ. ಅದಾಗಲೇ ಶಿವರಾವ್ ಹಣ ಕಳೆದುಕೊಂಡ ಸಂಗತಿ ಬಸ್ನಲ್ಲೆಲ್ಲ ಹರಡಿ ಹೋಗಿತ್ತು. ಮತ್ತೊಂದ್ಸಲ ಆಸೆಯಿಂದ ಬಸ್ ಮೆಟ್ಟಲ ಹತ್ತಿರ ಹುಡುಕಾಡಿ ನೋಡಿದರು. ಅದು ಅಲ್ಲಿ ಬಿದ್ದಿದ್ದರೆ ತಾನೇ ಸಿಗುವುದು. ಗಲಾಟೆಯಲ್ಲಿ ಯಾವನೋ ಜೇಬಿಗೆ ಕೈ ಹಾಕಿ ಅಲ್ಲಿಂದ ತಲೆ ತಪ್ಪಿಸಿಕೊಂಡು ಹೊರಟು ಹೋಗಿದ್ದ. ಸಪ್ಪೆ ಮುಖದಿಂದ ಹೆಂಡತಿಯ ಹತ್ರ ಬಂದು ಮುಂದೇನು ಮಾಡುವುದು ಎಂದು ಅವಳ ಮುಖ ನೋಡಿದ. ಹಿಂದಕ್ಕೆ ಹೊರಟು ಹೋಗೋಣ, ಊರು ಸೇರುವುದಕ್ಕೆ ಬೇಕಾದಷ್ಟು ಹಣ ನನ್ನ ಹತ್ರ ಇದೆ, ಹುಂಡಿಗೆ ಹಾಕುವುದಕ್ಕಾಗಿ ತಂದದ್ದು ಎಂದು ತನ್ನ ಕರ್ಚೀಫ್ನಲ್ಲಿ ಕಟ್ಟಿದ್ದ 30 ರೂಪಾಯಿ ತೆಗೆದು ಗಂಡನ ಕೈಗೆ ಕೊಟ್ಲು. ಅಷ್ಟರಲ್ಲಿ ಕಂಡಕ್ಟರ್ ಬಂದು ವಿಷಯ ತಿಳಿದು ತನ್ನ ಸಹಾನುಭೂತಿ ತೋರಿಸುತ್ತಾ ಬಸ್ ಹತ್ತಿದ.
ಕಿಟಕಿಗಳ ಹತ್ರ ಕುಳಿತವರೆಲ್ಲ ಇವರಿಬ್ಬರನ್ನೇ ವಿಚಿತ್ರವಾಗಿ ನೋಡ್ತಾ ಇದ್ದಂತೆ ಕಂಡಕ್ಟರ್ ರೈಟ್ ಹೇಳಿದ. ಬಸ್ಸು ಹೊರಟ ಕೆಲವೇ ಕ್ಷಣಗಳಲ್ಲಿ ಕಣ್ಮರೆಯಾಗಿ ಹೋಗಿತ್ತು. ಗತ್ಯಂತರವಿಲ್ಲದೆ ಶಿವರಾವ್ ಮೀನಾಕ್ಷಿಯೊಡನೆ ಸಾಗರಕ್ಕೆ ಹೊರಡುವ ಬಸ್ಸಿಗಾಗಿ ಕಾಯತೊಡಗಿದರು. ಬಸ್ ಬರ್ತಾ ಇದ್ದಂತೆ ಇಬ್ಬರು ಹತ್ತಿ ಕುಳಿತರು. ಊರು ತಲುಪುವವರೆಗೂ ಇಬ್ಬರ ನಡುವೆಯೂ ಮಾತುಕತೆ ಇಲ್ಲ. ಇಬ್ಬರು ಮೌನವಾಗಿ ಏನನ್ನೋ ಯೋಚಿಸುತ್ತಾ ಕುಳಿತಿರುವಂತಿತ್ತು. ಬಸ್ ಸಾಗರಕ್ಕೆ ಬಂದು ತಲುಪಿತು. ಏನೋ ಕಳೆದುಕೊಂಡವರಂತೆ ಭಾರವಾದ ಮನಸ್ಸಿನಿಂದ ಇಬ್ಬರು ಕೆಳಗೆ ಇಳಿದರು. ತಾವು ಶ್ರೀಶೈಲಕ್ಕೆ ಹೊರಡುವಾಗ ತಮ್ಮನ್ನು ನೋಡಿದವರು ಮತ್ತೆ ನೋಡದಿರಬಾರದು ಎಂದು ಹೊರಟ ದಾರಿ ಬಿಟ್ಟು ಬೇರೊಂದು ಬಳಸು ದಾರಿಯಲ್ಲಿ ಮನೆ ಕಡೆ ನಡೆದರು. ದಾರಿಯುದ್ದಕ್ಕೂ ಯಾರಾದರೂ ತಮ್ಮನ್ನು ಗಮನಿಸ್ತಾ ಇದ್ದಾರೇನೋ ಎಂಬ ಅನುಮಾನ. ತನ್ನ ಜೇಬಿನಿಂದ ಹಣ ಕದ್ದ ಕಳ್ಳನಿಗೆ ಹಿಡಿ ಶಾಪ ಹಾಕಿದ್ದ ಶಿವರಾವು. ಆದರೆ ಅದಕ್ಕಿಂತ ಹೆಚ್ಚು ಸಲ ಮನಸ್ಸಿನಲ್ಲಿ ಬೈದುಕೊಂಡಿದ್ದ ತನ್ನ ಕೊಲೀಗು ಧರ್ಮರಾವ್ನನ್ನು ಹೀಗೆ ಶ್ರೀಶೈಲಕ್ಕೆ ಹೊರಡುವ ಸೂಚನೆ ಕೊಟ್ಟಿದ್ದಕ್ಕಾಗಿ. ದಾರಿಯಲ್ಲಿ ತಿನ್ನುವುದಕ್ಕೆಂದು ತೆಗೆದುಕೊಂಡು ಹೋಗಿದ್ದ ಪುಳಿಯೋಗರೆ ತಿಂದು ನೀರು ಕುಡಿದು ಮಲಗಿದರು ಇಬ್ಬರು. ಆ ರಾತ್ರಿಯೆಲ್ಲ ಏನು ಮಾಡಿದ್ರೂ ನಿದ್ದೆಯಿಲ್ಲ ಅವರಿಗೆ. ಸದಾ ಕಳೆದು ಹೋದ ಹಣದ ಬಗ್ಗೆಯೇ ಯೋಚನೆ. ಒಂದೇ ಎರಡೇ 500 ರೂಪಾಯಿ ತನ್ನ 15 ದಿನಗಳ ಶ್ರಮದ ಸಂಪಾದನೆ. ಅದು ಧರ್ಮರಾವ್ನಿಂದಲೇ ಪಡೆದ ಸಾಲ. ಶ್ರೀಶೈಲಕ್ಕೆ ಹೋಗಲಿಲ್ಲವೆಂದು ಸಾಲ ತೀರಿಸದೇ ಇರಲಿಕ್ಕೆ ಆಗುವುದಿಲ್ವಲ್ಲ. ಗಂಡನ ಮನಸ್ಸು ಸರಿಯಿಲ್ಲವೆಂದು ಮೀನಾಕ್ಷಿಗೆ ತಿಳಿಯದ್ದೇನೂ ಅಲ್ಲ. ಅವರಿಗೆ ಹಣ ಹೋಗಿದ್ದಕ್ಕಿಂತ ಹೆಚ್ಚಾಗಿ ತಾನು ಶ್ರೀಶೈಲ ನೋಡುವ ಅವಕಾಶ ತಪ್ಪಿ ಹೋಯ್ತಲ್ಲ ಎನ್ನುವ ಚಿಂತೆ. ಹೀಗೆ ಗಂಡ ತನ್ನನ್ನು ಹೊರಗೆ ಕರೆದುಕೊಂಡು ಹೋಗುವುದೇ ಅಪರೂಪ. ಇಂಥದ್ರಲ್ಲಿ ಈಗಲೇ ಹೀಗಾಗಬೇಕೆ? ಈ ಬಗ್ಗೆ ಗಂಡನ ಹತ್ರ ಮಾತನಾಡಲು ಭಯ. ಮೊದಲೇ ಅವರ ಮನಸ್ಸು ಸರಿಯಿಲ್ಲ. ಇನ್ನು ಸಮಾಧಾನ ಹೇಳಿದರೆ ಹೇಗೆ ತಾನೇ ಸಮಾಧಾನವಾಗುವುದೇ? ಗಂಡ ಬೆಳಗ್ಗಿನ ತನಕ ಹೊರಳಾಡ್ತಾ ಇದ್ದದ್ದನ್ನು ಗಮನಿಸುತ್ತಲೇ ಇದ್ದರು ಮೀನಾಕ್ಷಿ. ಇಬ್ಬರು ಮಲಗಿದ್ದರೆ ಹೊರತು ರಾತ್ರಿ ಇಡೀ ಶಿವರಾತ್ರಿಯ ಜಾಗರಣೆಯಾಗಿತ್ತು ಇಬ್ಬರಿಗೂ. ಬೆಳಗಾಯಿತು. ಎದ್ದು ವಾಚ್ ನೋಡಿಕೊಂಡ್ರು ಶಿವರಾವು. ಸಮಯ 6:45. ಪ್ರತಿದಿನ ಬೆಳಿಗ್ಗೆ ಕಾಫಿ ತಪ್ಪಿದರೂ ಪ್ರದೇಶ ಸಮಾಚಾರ ಕೇಳುವುದನ್ನು ತಪ್ಪಿಸ್ತಾ ಇರಲಿಲ್ಲ. ಅದೇ ಅಭ್ಯಾಸ ಬಲದಿಂದ ಟ್ರಾನ್ಸಿಸ್ಟರ್ ಆನ್ ಮಾಡಿದರು. ಆದರೆ ಅದಾಗಲೇ ಕಾದುಕೊಂಡಿದ್ದ ಪ್ರದೇಶ ಸಮಾಚಾರ ಆರಂಭವಾಗಿರಲಿಲ್ಲ. ಫಾಸ್ಟ್ ಹೋಗ್ತಿದ್ದ ವಾಚನ್ನು ನೆಲಕ್ಕೆ ಅಪ್ಪಳಿಸುವಷ್ಟು ಕೋಪ ಬಂದಿತ್ತು ಅವರಿಗೆ. ಆದರೆ 500 ರೂಪಾಯಿ ನೆನೆಸಿಕೊಂಡು ಹಾಗೆ ಮಾಡಲಾಗಲಿಲ್ಲ. 5 ನಿಮಿಷದ ನಂತರ ಪ್ರದೇಶ ಸಮಾಚಾರ ಓದ್ತಾ ಇರುವವರು ಮುಖ್ಯಾಂಶಗಳು ಎಂದು ಆರಂಭ ಆಯಿತು. ನಿನ್ನೆಯ ಘಟನೆಯಿಂದ ಬೇಸರವಾಗಿದ್ದ ಅವರಿಗೆ ಅಂದು ಅದ್ಯಾಕೋ ಪ್ರದೇಶ ಸಮಾಚಾರ ಕೇಳುವುದು ಬೇಸರವೆನಿಸತೊಡಗಿತ್ತು. ಆದರೆ ಬೇಸರ ಪಡುವಂತಹ ವಾರ್ತೆಯಾಗಿರಲಿಲ್ಲ ಅದು, ಆನಂದ ಪಡುವಂಥದ್ದಾಗಿತ್ತು. ಶಿವರಾವು ಮಾತ್ರ ಅಲ್ಲ, ಮೀನಾಕ್ಷಿಗೂ ಸಹ. ಆದರೂ ಬೇರೆಯವರನ್ನು ನೆನೆಸಿಕೊಂಡು ಸ್ವಲ್ಪ ದುಃಖಪಟ್ಟದ್ದು ನಿಜವೇ. ಇಷ್ಟಾಗಿ ಈ ವಾರ್ತೆಯ ಸಾರಾಂಶವೆಂದರೆ, ಸಾಗರದಿಂದ ಶ್ರೀಶೈಲಕ್ಕೆ ಹೋಗ್ತಾ ಇದ್ದ ಪ್ಯಾಸೆಂಜರ್ ಬಸ್ಸು ದೋರಾಲ ದಾಟಿದ 25ನೇ ಕಿಲೋಮೀಟರ್ ಹತ್ತಿರ ಇದ್ದ ದೊಡ್ಡ ಹಳ್ಳವೊಂದಕ್ಕೆ ಬಿದ್ದು 50 ಜನ ಸ್ಥಳದಲ್ಲಿ ಮೃತರಾಗಿ 26 ಜನರನ್ನು ಶ್ರೀಶೈಲದ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಗಾಯಗೊಂಡವರೆಲ್ಲರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಹಿತ್ತಲ ಕಡೆ ಪಾತ್ರೆ ತೊಳಿತಾ ಇದ್ದ ಮೀನಾಕ್ಷಿಯನ್ನು ಕರೆದು ವಾರ್ತಾ ಸಾರಾಂಶವನ್ನು ಆತುರದಿಂದ ಹೇಳಿದರು. ಅಷ್ಟು ದೊಡ್ಡ ಗಂಡಾಂತರದಿಂದ ಪಾರಾಗಿದ್ದಕ್ಕಾಗಿ ಮೀನಾಕ್ಷಿ ತಕ್ಷಣವೇ ದೇವರಿಗೆ ನಮಸ್ಕರಿಸಿದಳು. ಗಂಡನಿಗೂ ಅದೇ ರೀತಿ ಮಾಡುವಂತೆ ಕೇಳಿದಳು. ತಮ್ಮ ಪ್ರಾಣಗಳನ್ನು ಕಾಪಾಡಿದ ದೇವರಿಗೆ ನಮಸ್ಕರಿಸುತ್ತಿದ್ದರೂ ಅಕಸ್ಮಾತ್ ಅವನು ಹಣ ಲಪಟಾಯಿಸದೇ ಇದ್ದಿದ್ರೆ ಎನಿಸಿ ಆ ಅಜ್ಞಾತ ವ್ಯಕ್ತಿಗೂ ಮನಸ್ಸಿನಲ್ಲಿ ನಮಸ್ಕರಿಸಿದರು ಶಿವರಾವು. ಹೌದು, ಆ ಜೇಬುಗಳ್ಳ ಅಪರಿಚಿತನಾಗಿದ್ದರೂ ಅವರ ಪ್ರಾಣಗಳನ್ನು ಕಾಪಾಡಿದ್ದ. ಈ ಪುಟ್ಟ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.